AFSHA ಅವರು ಓಲ್ಡ್ ಸ್ಟೂಡೆಂಟ್. ಈಗ ಅವರು ಕೆಲವೊಂದು ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೊಬೇಕು ಅಂತ ಕೇಳ್ಕೊತಾ ಇದ್ದೀನಿ. Welcome ma'am. ಆನಲ್ಲಿದೆ, ಆನಲ್ಲಿದೆ. Yes ma'am.
So good afternoon to everyone, uh, my respected dignitaries, principals, teachers and the students. I heartily congratulate all the finalists which have come across. ನಾನು ನಿಜವಾಗ್ಲೂ, I mean, ಸ್ವಲ್ಪ ಕನ್ನಡ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಬಟ್ ರಿಯಲಿ ವೆರಿ ಅಪ್ರಿಷಿಯೇಟೆಡ್. ಇಲ್ಲಿ ಓದಿ I have come to this level ಅಂದರೆ really this is the God gifted what I got. Our principal, ನಾನು ನೈನ್ ಇಯರ್ಸ್ ಬೇರೆ ಸ್ಕೂಲಲ್ಲಿ ಓದಿದ್ದೆ. ಜಸ್ಟ್ ಎಸ್ ಎಲ್ ಸಿಗೋಸ್ಕರ I came over here, and ಆವಾಗ ಎನ್ವಿರಾನ್ಮೆಂಟ್ ಇದ್ದಿದ್ದು, everything was so different to me. ಹೊಸ ಟೀಚರ್ಸು, ಹೊಸ environment, everything was new new to me. But because of the support of our principal, foremost our Dinesh sir, who is my favorite most till now, the teacher. I don't know where is Dinesh sir now.
Dinesh sir ಅವ್ರೆಲ್ಲೋ ಕೆಲಸ ಮಾಡ್ತಾ ಇರ್ತಾರೆ sir.
I want a huge applause for Dinesh sir and the principal, because where I am today is because of my principal, my head ma'am, and my Dinesh sir, and included C M S sir also.
ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಿದ್ದಾರೆ.
The years what he has given to this school is like, wow. But what I want to say is, ನಾನು ನೈಂಟಿ ಫೋರ್ ಪರ್ಸೆಂಟ್ ತಗೊಂಡು ಇಲ್ಲಿ, I didn't, ನನ್ನ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಇರ್ತಿದ್ದೆ ಬೇರೆ ಸ್ಕೂಲಲ್ಲಿ, ಬಟ್ ಅಬೌವ್ ನೈಂಟಿ ನಾನು ಬಂದಿದ್ದು ಈ ಸ್ಕೂಲಿಂದಾನೆ. Like half of the year ನನ್ನ ಹೆಲ್ತು ಮೇಲೆ ಕೆಳಗಡೆ ಹೋಗೋದು, ಎವ್ರಿಥಿಂಗ್ ವಾಸ್ there. ನಂದು ಅಟೆಂಡೆನ್ಸ್ ಶಾರ್ಟೇಜ್ ಇರ್ತಾಯಿತ್ತು, everything. But sir had hope on me, I guess. ನನಗೂ ಇರ್ ಇರಲಿಲ್ಲ. I didn't had any confidence that ನಾನು ಓದಿ ಮುಂದೆ ಬರ್ತೀನಿ. I didn't had it, but sir had it. ನನ್ನ ಟ್ಯೂಷನ್ಸ್ ತಗೊಳ್ಳಿಟ್ಟು ಏಯ್ಟ್ ಓ ಕ್ಲಾಕ್ ತನಕ ಎವ್ರಿಥಿಂಗ್ ಸರ್ ಮಾಡಿದ್ದು. Then we were also dedicated that days. ಇವಾಗಂತಾರೆ ಎಲ್ಲರೂ, ಸರ್ ನೀವು ಓದಿಸಿ, ನೀವು ಮುಂದೆ ತೊಗೊಂಡು ಬನ್ನಿ, ನೀವು ಹೆಂಗೆ ಮಾಡ್ತಾ ಇದ್ರಿ ಆ ಥರ ಓದಿಸಿ ಮಕ್ಳಿಗೆ. ನೋ, ಸರ್ ಎಷ್ಟು ಹಾಕ್ತಾರೆ, even yours is also, the work what you give is also very important actually. ಯಾಕಂದರೆ ನೋಡಿ, ಈಗ ನಾನು ಜಯದೇವ, ಸಿ the thing is, ನನಗೆ ಇಲ್ಲಿ ತುಂಬ ಎಂಕರೇಜ್ಮೆಂಟ್ ಬಂತು. ನನ್ ಯೂಶ್ವಲಿ ನಂಗೆ ಸಿಕ್ಕಿರಲಿಲ್ಲ ನನ್ನ ಲೈಫಲ್ಲಿ. ಇಲ್ಲಿ ಎಂಕರೇಜ್ಮೆಂಟ್ ಯಾವ ಸಿಗುತ್ತೆ, ಲೈಕ್ ಎವ್ರಿಥಿಂಗ್, ಲೈಕ್ ಈಗ ಫಂಕ್ಷನ್ಸ್ ಆಗಲಿ, like academics, culturals, everything you have one push ಇದೆ ಇಲ್ಲಿ. You won't get this in other schools, what I think. ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿರೋದೇ ನಾನು ಹೇಳ್ತಿರೋದು ಇಲ್ಲಿ. ಸೊ ಏನಾದರೂ ಆಗಲಿ, ನನ್ನ ಕಸಿನ್ ಸಿಸ್ಟರ್ಸ್ ಮಕ್ಕಳಂದ್ರೆ ಎಲ್ಲಾದರೂ ಆಗಲಿ, ವಿತ್ ಸ್ಕೂಲ್ಗೆ ಯಾವ ಜಾಯಿನ್ಸ್ ಮಾಡೋಣ, N B N, first option N B N, ಅಲ್ಲೇ ಹೋಗಿ. ಕಲ್ಚರಲ್ಸ್ ಆಗಲಿ, ಕ ಇದು ಅಕಾಡೆಮಿಕ್ಸಲ್ಲಿ the wonderful school, what I say here. ಅವರೆಲ್ಲ ಹೇಳ್ತಾರೆ ಬ್ಲಾಸಮ್ಗೆ ಹೋಗೋಣ, ಯು ಬಿ ಕೆ ಸ್ಕೂಲ್ಗೆ ಹೋಗೋಣ. No, A big no for that. N B N is the foremost. And I say you one clap ಅಂತೂ ಹೋಗಲೇಬೇಕು. The contribution the N B N school is wow. This ಇನ್ನ ಹೇಳ್ತೀರಿ ನನ್ನ ಕೊಲೀಗ್ಸ್ ಎವ್ರಿ ಒನ್ ಅಲ್ಲಿ ಸೇ ನಾನು ಓದಿದ ಸ್ಕೂಲ್ the best ಅಂತ ಹೇಳಿ. ಸಿ, ನನ್ಗೆ ಒಂದು ಡ್ರೀಮ್ ಇತ್ತು. I usually ನನ್ನ ಟೈಮಲ್ಲಿ annual day, I don't know, something function held ಆಗಿತ್ತು. ಅವಾಗ ಚೀಫ್ ಗೆಸ್ಟ್ ಆಗಿ ಬೇರೆಯವ್ರನ್ನ ಕನ್ ಕರೆದು ಇಲ್ಲಿ ಸಮ್ಮಾನ ಎಲ್ಲ ಮಾಡಿದರು. ಅಲ್ಲಿ ಕೂತ್ಕೊಂಡು ನಮ್ಮ ಮಮ್ಮಿ ಪಕ್ಕ ಹೇಳಿದ್ದೆ ನಾನು, ಮಮ್ಮ, I want to be there. ನಾನು ಒಂದು ಅಲ್ಲಿ ಹೋಗಿ ನಮ್ಮ ಪ್ರಿನ್ಸಿಪಲ್, ನನ್ನ ಹೆಡ್ ಮ್ಯಾಮ್ ಹತ್ರ ನಾನು ಅದು ಪುರಸ್ಕಾರ ತಗೋಬೇಕು. I had that confidence. ಯಾವಾಗ ಕಾಲ್ ಮಾಡಿದ್ರು one week just sir hello ಅಂದರು, ಗೊತ್ತಾಯ್ತು, ಓ ಪ್ರಿನ್ಸಿಪಲ್ಲೇ ಇವರು ಅಂತ. ಸಿ, ಅದು ಒಂದು ಹೃದಯದಲ್ಲಿ, I mean ಹೃದಯ, ರೈಟ್, ಅದು ನಮ್ಮನೆ ಒಳಗಡೆ ಇದೆ. ಸೊ ಪ್ರಿನ್ಸಿಪಲ್ ವಾಯ್ಸ್ ಒಳಗಡೆ ಇದೆ, ಇಯರ್ಸ್. ಒಂದೇ ಸಲ ಹೆಲೋ ಅಂದಿದ ತಕ್ಷಣ ಎಸ್ ಸರ್ ಹೇಳಿ sir. I was like that to sir. ಆಮೇಲೆ ಕರೆದ್ರು, ಸ್ಪೆಷಲ್ ಇನ್ವೈಟ್ ಮಾಡ್ತಾ ಇದ್ದೀವಿ, ಬನ್ನಿ ಗೆಸ್ಟ್ ಥರ ಅಂದರೆ, ಎಸ್, ನನಗೆ ಇವತ್ತು ಡ್ಯೂಟಿ ಇತ್ತು, but I took day off today. ನಾನು ಇಲ್ಲ, this is very much important to me than the work. ನಾನು ಅಲ್ಲಿರೋದು ಈ ಸ್ಕೂಲಿಂದ. I want to leave that, I wanted to come here. ನಾನು ಬಂದೆ and this is where I am. ಒಂದು motivational for the S L C students what I'm to give is, ತುಂಬ ಟೈಮ್ ಕಡಿಮೆ ಇದೆ, ರೀಡ್ ರೀಡ್ ಮಾಡಿ, ರೈಟ್ ಮಾಡಿ, ಮತ್ತೆ ರೀಕಾಲ್ ಮಾಡಿ. That is the thing ನಮ್ಮ ಸರ್ ಹೇಳ್ಕೊಟ್ಟಿದ್ದು. ಕನ್ನಡದಲ್ಲಿ ಲೈಕ್ ಎಸ್, ನನ್ನ ಕನ್ನಡ ಸ್ವಲ್ಪ ಲೋ ಆಗಿದೆ, but I scored one twenty for one twenty five in Kannada in my S L C. ಯಾಕೆ ಹೇಳಿ? ಸರ್ ಓದಿಸಿದ್ರು, ರೈಟಿಂಗ್ ಕೊಟ್ಟಿದ್ರು, ಮತ್ತು ರೀಕಾಲ್ ಮಾಡಿಸಿದ್ರು. ಸಿ, ಅದನ್ನೇ ಇಟ್ಕೊಂಡು even in my bachelor's degree ನನ್ನ ಡಾಕ್ಟರ್ ಪ್ರಿಫಿಕ್ಸ್ ಬಂತು, ಡಾಕ್ಟರ್ ಅಫ್ಶಾ ಅಂತ. ಸಿ, ಟಿಲ್ that name ನಾನು ಇದೇ ರೂಲು, ಇದೇ ಮೋಟೋ ಇಂದ ತಗೊಂಡೋಗಿ ನಾನು ಮುಂದೆ ಇಲ್ಲಿ ತನಕ ಬಂದಿದ್ದೆ. I wish you also do that and achieve a miracles in your lives. And yes, I finish my words and thank you. Gratitude ನನಗೆ ಇಲ್ಲಿ ಎಕ್ಸ್ಟೆಂಡ್ ಮಾಡಿಕೊಂಡು they have called me, I am here and I am very thankful to you. Thank you sir.
We feel honored to have you here, ma'am. Thank you so much for coming.
Thank you so much.
Afsha ಕ್ಲಾಸಿಗೆ ಹತ್ತನೇ ಕ್ಲಾಸಿಗೆ ಸೇರ್ಕೊಳ್ಳಿಕ್ಕೆ ಬಂದಾಗ ನಾನು ಅಡ್ಮಿಷನ್ ಕೊಡಲ್ಲ ಅಂತ ಹೇಳಿದೆ. ಯಾಕಂದರೆ ಕನ್ನಡ ಬರ್ತಾನೆ ಇರಲಿಲ್ಲ, ಒಂಚೂರು ಕನ್ನಡ ಬರ್ತಾ ಇರಲಿಲ್ಲ ಅವಾಗ. ನಮ್ಮದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಅವಳೆಲ್ಲ second language third language Kannada ಓದ್ಕೊಂಡು ಬಂದಿದ್ದು. ಅರೆ ಒನ್ ಟ್ವೆಂಟಿ ಫೈವ್ ಮಾರ್ಕ್ಸಿಗೆ ಬರೀಬೇಕು, ಈ ಹುಡುಗಿ ಕೈಲಿ ಕನ್ನಡ ಪಾಸ್ ಮಾಡ್ಸೋಕ್ಕಾಗತ್ತಾ, ನಾನು ನನ್ನ ರಿಸಲ್ಟ್ ಏನಾಗ್ಬೋದು ಅಂತ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆ ವರ್ಷ ಅಲ್ಲಿ ಅವಾಗ ಅವಾಗ ಬಂದಿದ್ದಿದ್ದು. ಒನ್ ಟ ಏನೂ ಬರದೆ ಕನ್ನಡ ಬರದೇ ಇರೋ ಹುಡುಗಿಗೆ ಒನ್ ಟ್ವೆಂಟಿ ಫೈವ್ಗೆ one twenty four marks in Kannada.
Hard work important. ನಾನು ಅದನ್ನು ಡಿಸೆಂಬರಲ್ಲಿ ತೀರ್ಮಾನ ಮಾಡಿದ್ದೆ, ಈ ಹುಡುಗಿ ಗ್ಯಾರಂಟಿ ಬರುತ್ತೆ ಅಂತೇಳಿ, ಒನ್ ಟ್ವೆಂಟಿ ಮೇಲೆ ಗ್ಯಾರಂಟಿ ಬರುತ್ತೆ ಅಂತ ಡಿಸೆಂಬರಲ್ಲೇ ರಿಸಲ್ಟ್ ಕೊಟ್ಟಿದ್ದೆ ನಾನು. ಅದಾದಮೇಲೆ ಎಲ್ಲ ಪ್ರಿಪ್ರೇಟ್ರಿ ಮೂರ್ನಾಲ್ಕು ಪ್ರಿಪ್ರೇಟ್ರಿ ನಡೆದಿತ್ತು. ಮೂರ್ನಾಲ್ಕು ಪ್ರಿಪ್ರೇಟ್ರಿನಲ್ಲೂ ಅಬೌಟ್ ಟ್ವೆಂಟಿ, ಆಮೇಲೆ ಎಕ್ಸಾಮಲ್ಲೂ one twenty four out of one twenty five. So ಇದು ನಮಗೆ ಕೆಚ್ಚು ಅನ್ನೋದಿರಬೇಕು, ಗುರಿ ಅನ್ನೋದಿರಬೇಕು, ಅದಿದ್ದಾಗ ಮಾತ್ರನೇ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಇಂಥ ವೇದಿಕೆಗಳು ನೂರಾರು ಸಿಗ್ತವೆ. ಸೊ ಜೀವನದಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಹೋಗ್ತಾ ಇರೋ ಹಾದಿ ಸುಗಮವಾಗಿರಲಿ ಅಂತೇಳಿ ಹಾರೈಸ್ತೀವಿ. ಈಗ ನಮ್ಮ ಗೆದ್ದಿರ್ತಕ್ಕಂಥ ಮಕ್ಕಳಿಗೆ ಅವರ ಕೈಯಿಂದನೇ ನಾವು ಬಹುಮಾನವನ್ನು ಕೊಡಿಸೋಣ.